ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು.
ಹೌದು ಫ್ರೆಂಡ್ಸ್, ಎಲ್ಲರಿಗೂ ಭೀಮನ ಅಮಾವಾಸ್ಯದ ಶುಭಾಶಯಗಳು. ಎಲ್ಲರೂ ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ಕಡೆ ಪಾದಪೂಜೆ ಮಾಡಿಸ್ಕೊಳ್ಳಿ, ಆಯಿತಾ? ಓಕೆನಾ? ಡನ್, ಬಾಯ್. ಪಾದಪೂಜೆ ಮಾಡಿಸ್ಕೊಂಡು ನಮ್ಮ ಚಾನಲ್ನ ಮರಿಬೇಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡಿ ನನ್ನ ಚಾನಲ್ನ, ಓಕೆನಾ?
ಏನು ಇವರಿನ್ನೂ ಎದ್ದೇ ಇಲ್ಲ? ಟೈಮು 8 ಗಂಟೆ ಆಯಿತು, ಇನ್ನೂ ಎದ್ದಿಲ್ವಲ್ಲ? ಬೆಳಗ್ಗೆ ಬೆಳಗ್ಗೆನೇ ಶಾರದಮ್ಮನವರು ಕಾಲು ಕೆದ್ಕೊಂಡು ಜಗಳಕ್ಕೆ ಬರ್ತಾಯಿದ್ದಾರೆ. ಅವ್ರ ಗಂಡ ಮಾಡಿದ ಸರಿ ಅಂತೆ, ನನ್ನ ಗಂಡ ಮಾಡಿದ ತಪ್ಪಂತೆ. ಏನು ಜನಗಳು. ಮೊದಲು ಹೋಗಿ ಇವ್ರನ್ನ ಎಬ್ಬಿಸ್ತೀನಿ, ಟೈಮ್ ಆಯಿತು. ರೀ ರೀ ಏಳ್ರಿ, ಟೈಮ್ ಆಯಿತು. ಏನಪ್ಪ ಇನ್ನೂ ಬೆಳಗಾದರೂ ಇನ್ನೂ ಗೊರಕೆ ಹೊಡಿತಾನೇ ಇದ್ದಾರೆ. ಏಳ್ರಿ ಏಳ್ರಿ.
ಏನೇ ರಾಜಿ, ಬೆಳಗ್ಗೆ ಬೆಳಗ್ಗೆನೇ?
ಟೈಮ್ ಆಗಿಲ್ಲೇನ್ರಿ ನಿಮಗೆ? ಹೇಳ್ರಿ.
ಯಾಕೋ ಮೈಕೈ ನೋವು ಕಣೆ ರಾಜಿ, ಅದಕ್ಕೆ ಮಲಗಿದ್ದೀನಿ. ಇನ್ನೂ ಸ್ವಲ್ಪ ಬಿಟ್ಟು ಹೇಳ್ತೀನಿ ಕಣೆ ರಾಜಿ.
ಟೈಮು 8 ಗಂಟೆ ಆಯಿತು. ಕೆಲಸಕ್ಕೆ ಹೋಗ್ತೀರೋ ಹೋಗಲ್ವೋ ಹೇಳಿ. ಕಾಫಿ ಕುಡಿದ್ಬಿಟ್ಟು ಬಂದು ಸ್ನಾನ ಮಾಡಿಕೊಂಡು ಡ್ಯೂಟಿಗೆ ಹೋಗುವಂತೆ ಎದ್ದೇಳಿ.
ಹಾಗಲ್ಲ ರಾಜಿ, ರಾತ್ರಿ ಎಲ್ಲ ದೆವ್ವದ ಕನಸು ಕಣೆ ರಾಜಿ, ಬಂದು ಹಾಡ್ದಂಗೆ ಆಗ್ತಿತ್ತು ರಾಜಿ.
ಹೌದಾ?
ಹೌದು ರಾಜಿ, ದೆವ್ವ ಬಂದ್ಬಿಟ್ಟು ಓ ಚಿಂಗ್ ಚಕ್ ಚಿಂಗ್ ಚಕ್ ಚಿಂಗ್ ಚಕ್ ಚಿಂಗ್ ಚಕ್.
ಸಾಕು ಸಾಕು ಹೇಳಿ, ಟೈಮ್ ಆಯಿತು. ನಿಮ್ಮ ದೆವ್ವದ ಕತೆ ಕೇಳಿ ಕೇಳಿ ನನಗಂತೂ ಸಾಕಾಗೋಯಿತು. ಬನ್ನಿ ಹೇಳಿ.
ರಾಜಿ ನನ್ನ ನಂಬ್ತಾನೇ ಇಲ್ಲ. ಎಷ್ಟು ಸತಿ ಹೇಳಿದರೂ ಕೂಡ ದೆವ್ವ ನನಗೆ ಕನಸಿನಲ್ಲಿ ಬರ್ತಾ ಇದೆ, ಕಾಡ್ತಾ ಇದೆ ಅಂತ ಹೇಳಿದ್ರು ಕೂಡ ರಾಜಿ ನನ್ನ ನಂಬ್ತಾನೇ ಇಲ್ಲ. ಯಪ್ಪ, ದೆವ್ವ ಇಲ್ಲೇ ಐತಿ. ಓಡು ಓಡು ಓಡು, ಓಡಲೇ ಓಡಲೇ.
ಎದ್ದು ಬಂದ್ರಾ? ನಿದ್ದೆ ಎಲ್ಲ ಆಯಿತಾ?
ಹ್ಞೂ ಕಣೆ ರಾಜಿ, ಎದ್ದು ಬಂದೆ.
ಬೇಗ ಬೇಗ ಬನ್ನಿ, ಎಣ್ಣೆ ಸ್ನಾನ ಮಾಡಿಸ್ತೀನಿ.
ಎಣ್ಣೆ ಸ್ನಾನ ರಾಜಿ? ಅಪ್ಪ ನಾವಲ್ಲಪ್ಪ.
ಹೌದು ರಾಜಿ, ಇಷ್ಟು ಬೇಗ ಪೂಜೆ ಮಾಡಿದೀಯಾ? ಏನು ವಿಶೇಷ?
ಅಯ್ಯೋ, ಮರ್ತು ಹೋಗ್ಬಿಟ್ರಾ? ಇವತ್ತು ಭೀಮ್ನ ಅಮಾವಾಸ್ಯೆ ರೀ.
ಹೌದಾ ರಾಜಿ?
ಅದಕ್ಕೆ ಹೇಳ್ತಾ ಇರೋದು, ಎಣ್ಣೆ ಸ್ನಾನ ಮಾಡಿಸ್ತೀನಿ ಬನ್ನಿ ಅಂತ.
ಹೌದು, ನಮ್ಮ ಕುಮಾರ ಕಂಠೀರವ ಎಲ್ಲಿ ಹೋಗಿದ್ದಾನೆ?
ಅವನು ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದಾನೆ. ನೀವು ಬನ್ನಿ, ನಿಮಗೆ ಎಣ್ಣೆ ಸ್ನಾನ ಮಾಡಿಸ್ತೀನಿ.
ಎಣ್ಣೆ ಸ್ನಾನನ ರಾಜಿ? ನಾ ಮಾಡಲ್ಲಪ್ಪ.
ನಾನು ನಿಮಗೆ ಕಾಲು ತೊಳೆದು ಪೂಜೆ ಮಾಡಬೇಕಂದ್ರೆ ನೀವು ಎಣ್ಣೆ ಸ್ನಾನ ಮಾಡಲೇಬೇಕು.
ಓ, ಪತಿ ದೇವರದ್ದು ಪಾದ ಪೂಜೆ ಮಾಡ್ತೀಯಾ ಅನ್ನು.
ಹೌದು, ಮತ್ತೆ ನೀವು ನನಗೆ ಗಿಫ್ಟ್ ಕೊಡ್ತೀರಲ್ವ, ಅದಕ್ಕೆ. ಎಲ್ಲರೂ ಕೈ ಮುಗಿರಿ, ಪೂಜೆ ಮಾಡೋಣ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಏನೋ ಕುಮಾರ ಕಂಠೀರವ, ಇವತ್ತು ಭೀಮನ ಅಮಾವಾಸ್ಯೆ ಅಂದ್ಬಿಟ್ಟು ಏನಾದರೂ ಶಾಲೆಗೆ ಚಕ್ಕರ್ ಹಾಕ್ತಾ ಇದೀಯಾ? ಇಲ್ಲ ಅಪ್ಪಾಜಿ, ಇವಾಗ ನಾನು ಸ್ಕೂಲ್ಗೆ ಹೋಗ್ತೀನಿ ಅಪ್ಪಾಜಿ. ನಾಷ್ಟ ಮಾಡಿಬಿಟ್ಟು ಹೋಗಿ ಬರ್ತೀನಿ ಅಪ್ಪಾಜಿ. ಆಯಿತು ಮಗನೇ, ನೀ ಸ್ಕೂಲ್ಗೆ ಹೋಗ್ಬಾ. ಬಾಯ್ ಬಾಯ್. ನಾ ತಿಂಡಿ ತಿನ್ಕೊಂಡು ಸ್ಕೂಲ್ಗೆ ಹೋಗಿ ಬರ್ತೀನಿ ಅಮ್ಮ, ಬಾಯ್.
ಅಪ್ಪು ಬಾಯ್ ಬಾಯ್. ಪತಿ ದೇವೋ ಭವ. ಆಶೀರ್ವಾದ ಮಾಡ್ರಿ.
ಏನಂತ ಆಶೀರ್ವಾದ ಮಾಡಲಿ ರಾಜಿ?
ಸುಮಂಗಲಿ ಭವ ಎಂದು ಆಶೀರ್ವಾದ ಮಾಡ್ರಿ.
ಸುಮಂಗಲಿ ಭವ, 100 ವರ್ಷ ಸುಮಂಗಲಿಯಾಗಿ ಬಾಳು ರಾಜಿ. ನೀ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ತಾ ಇದ್ರೆ ರಾಜಿ, ನಂಗೆ ತುಂಬ ಖುಷಿ ಆಗುತ್ತೆ ಕಣೆ.
ಓಹೋ,
ಹೀಗೆ ಡೈಲಿ ನನ್ನ ಕಾಲು ತೊಳೆದು ಪೂಜೆ ಮಾಡು ರಾಜಿ.
ಓಹೋ, ಆಸೆ ನೋಡು ಆಸೆ. ಕೊಡಿ ನನಗೆ ಮೊದಲು ಗಿಫ್ಟು.
ದೀರ್ಘ ಸುಮಂಗಲಿ ಭವ, ಹೀಗೆ ಸಂತೋಷವಾಗಿರು ರಾಜಿ. ತಗೊಳ್ಳೆ ರಾಜಿ ಗಿಫ್ಟ್ನ.
Thank you ರೀ ಗಿಫ್ಟ್ ಕೊಟ್ಟಿದ್ದಕ್ಕೆ. ಈ ಗಿಫ್ಟ್ನಲ್ಲಿ ಏನಿದೆ? ಹೌದು, ನಿಮಗೆ ಭೀಮ್ನ ಅಮಾವಾಸ್ಯೆ ಅನ್ನೋದೇ ನೆನಪಿರಲಿಲ್ಲ, ಹೇಗೆ ಗಿಫ್ಟ್ ತೊಗೊಂಬಂದ್ರಿ?
ಹಂಗೇನಿಲ್ಲ ರಾಜಿ, ನೀನು ನೈಟು ಎಲ್ಲ ಪೂಜೆದೆಲ್ಲ ರೆಡಿ ಮಾಡ್ತಾ ಇದ್ದಲ್ವಾ, ಅವಾಗೆ ಗೊತ್ತಾಯಿತು ಇವತ್ತು ಭೀಮ್ನ ಅಮಾವಾಸ್ಯೆ ಅಂತ.
Thank you ರೀ.
ಏನೋ ಖುಷಿ, ಹೆಂಡತಿ ಬಗ್ಗಿ ಕಾಲು ತೊಳೆದು ಪೂಜೆ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ. ಯಾವತ್ತೂ ನಮ್ಮ ಕಾಲನ್ನ ಮುಟ್ಟೋದೇ ಇಲ್ಲ. ಭೀಮ್ ಅಮಾವಾಸ್ಯೆ ಬಂದರೆ ಮಾತ್ರ ಕಾಲು ತೊಳೆದು ಪೂಜೆ ಮಾಡ್ತಾರೆ. ಏನೋ ಖುಷಿ ಅಲ್ವಾ ಫ್ರೆಂಡ್ಸ್? ನಿಮಗೂ ಹೀಗೆ ಅನಿಸುತ್ತಲ್ವಾ? ಕಾಮೆಂಟ್ ಮಾಡಿ.
ನಿಮಗೇನು ಕಾಲು ತೊಳೆದು ಪೂಜೆ ಮಾಡಿದ್ರೆ ತುಂಬ ಖುಷಿಯಾಗುತ್ತೆ. ಆದರೆ ನಾವು ನಮ್ಮ ಗಂಡನ ಆಯುಷ್ಯ ಅಭಿವೃದ್ಧಿಗೋಸ್ಕರ ಪೂಜೆ ಮಾಡ್ತೇವೆ, ಗೊತ್ತಾಯ್ತಾ?
ನಾಷ್ಟ ಹೇಗಿತ್ತು ರೀ?
ತುಂಬ ಚೆನ್ನಾಗಿ ಮಾಡಿದ್ದಿ ರಾಜಿ. ಬೆರಳು ಕಚ್ಕೊಂಡು ತಿನ್ಬೋದಿತ್ತು ನೋಡು ರಾಜಿ, ಅಷ್ಟು ರುಚಿಯಾಗಿ ಮಾಡಿದ್ದಿ ನಾಷ್ಟನ.
ಹೌದಾ ರೀ, ಅಷ್ಟು ರುಚಿಯಾಗಿ ಮಾಡಿದ್ನಾ?
ಹೆಂಡತಿ ಅಂದರೆ ಸುಮ್ಮನೆನಾ?
ಅಯ್ಯೋ ಹೋಗಿಪ್ಪ. ಹೊಟ್ಟೆ ತುಂಬ ನಾಷ್ಟ ಮಾಡಿಬಿಟ್ಟೆ, ನಿದ್ದೆ ಬರ್ತಾ ಇದೆ. ಮಧ್ಯಾಹ್ನ ಅಡುಗೆ ಏನು ಮಾಡೋದು?
ನೀನು ಹೀಗೆ ರಾಣಿಗತೆ ಸುಮ್ಮನೆ ಕುತ್ಕೋ ರಾಜಿ, ನಾನು ಅಡುಗೆ ಮಾಡ್ತೀನಿ.
ಓಹೋ, ಅಡುಗೆ ಮಾಡ್ತೀರಾ? ಮಾಡಿ ಮಾಡಿ.
ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು.
ಮುಂದೆ?
ಕವಿತೆಯ.
ಮತ್ತೆ?
ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ.
ಹ್ಞೂ, ಸಾಕು ಸಾಕು ನನ್ನ ಹೊಗಳಿದ್ದು.
ಬಾರೆ ರಾಜಿ, ಇಲ್ಲಿ ಕುತ್ಕೋ ಬಾ. ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ. ಎಲ್ಲ ಕೆಲಸ ಮಾಡಿ ಮುಗಿಸುವೆ, ಆಗ ನೀನೇ ಒಪ್ಪಿಕೊಳ್ಳುವೆ. ಪರರಂ ಪರರಂ ಪರರಂ.
ನಿಮ್ಮಂಥ ಗಂಡನ ಪಡೆಯೋಕೆ ನಾ ತುಂಬ ಪುಣ್ಯ ಮಾಡಿದ್ದೇನೆ ರೀ.
ಹಾಗೇನೆ ನಿನ್ನಂಥ ಹೆಂಡತಿ ಪಡೆಕೆ ನಾನು ತುಂಬ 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 ಪುಣ್ಯ ಮಾಡಿದ್ದೇನೆ ಕಣೇ ರಾಜಿ.
ಇದೇ ಖುಷಿಗೆ ಒಂದು ಹಾಡು ಹಾಡ್ರಿ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ರಾಜಿ ರಾಜಿ.